Praise Lord brothers and sisters, ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂತದ್ದು ನಮ್ಮ ದೇವರು ಏಕ ದೇವರು ಮತ್ತು ತ್ರಿಯೇಕ ಬೋಧನೆಯು ಸುಳ್ಳಾದ ಬೋಧನೆಯಾಗಿದೆ ಎಂಬುದರಲ್ಲಿ ಮೂರನೇ ಭಾಗದಲ್ಲಿದ್ದೇವೆ. ಕಳೆದ ಎರಡನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆ ಮೇರೆಗೆ ಎಂಬುದಾಗಿ ಬರೆಯಲ್ಪಟ್ಟಿರುವಂತದ್ದು. ಅಲ್ಲಿ ಟ್ರಿನಿಟಿ ಎಂಬುದು ಇಲ್ಲ. ಅವರು ಮಾತನಾಡಿರುವಂತಹ ಮಾತು ರಾಜರುಗಳ ಭಾಷೆ ಮತ್ತು ಅವರು ಮಾತನಾಡಿರುವಂತದ್ದು ಮೂರು ದೇವರುಗಳ ಹತ್ರ ಅಲ್ಲ, ಅವರು ಮಾತನಾಡಿರುವಂತದ್ದು ದೇವದೂತರ ಸಂಗಡ ಎಂಬುದಾಗಿ ಗಮನಿಸಿ ತಿಳಿದುಕೊಂಡೆವು. ಈ ಮೂರನೇ ಭಾಗದಲ್ಲಿ ನಾವು ಗಮನಿಸುವಂತದ್ದು ಆದಿಕಾಂಡ ಹದಿನೆಂಟನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನದಲ್ಲಿ ತ್ರಯೇಕವಿದೆಯಾ, ಮೂರು ದೇವರುಗಳಿದ್ದಾರಾ ಎಂಬುದಾಗಿ ಗಮನಿಸೋಣ. ಯಾಕಂದರೆ ಹಲವಾರು ಉಪದೇಶಕರು ಹೇಳುವಂತದ್ದು ಅಬ್ರಹಾಮನಿಗೆ ದರ್ಶನವನ್ನು ಕೊಟ್ಟಾಗ ಮೂವರು ದೇವರಿದ್ದರು ಎಂಬುದಾಗಿ ಹೇಳುವವರಾಗಿದ್ದಾರೆ. ಅದು ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯೇ ಅಥವಾ ವಿರೋಧವಾಗಿದೆಯೇ ಎಂಬುದಾಗಿ ಗಮನಿಸಿ ತಿಳಿದುಕೊಳ್ಳೋಣ. ಸರಿ, ಇದನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ತ್ರಯೇಕ ಬೋಧನೆಯು ಎಲ್ಲಿಂದ ಪ್ರಾರಂಭವಾಗಿದೆ ಎಂಬುದಾಗಿ ಕೇಳುವುದಾದ್ರೆ, ಆದಿ ಅಪೊಸ್ತಲರು ಬೋಧನೆ ಮಾಡುವಾಗ ಇದು ಬಂದಿರುವಂತದ್ದು ಅಲ್ಲ. ಅದಾದ ನಂತರ John Hus, John Calvin, Martin Luther ಎಂಬುದಾಗಿ ಹಲವಾರು ಸಭೆಯ ಸುಧಾರಕರು ನಡೆಸುವಾಗ ಬಂದಿರುವಂತಹ ಬೋಧನೆಯೂ ಸಹ ಅಲ್ಲ. ಆದರೆ ಈ ತ್ರಯೇಕ ಎಂಬುದಾಗಿ ಉಪದೇಶವು ಅಥವಾ ತ್ರಯೇಕ ಎಂಬುದಾಗಿ ಒಂದು ಹೆಸರು ಕೂಡ ಬಂದಿರುವಂತದ್ದು ರೋಮನ್ ಕ್ಯಾಥಲಿಕ್ ಸಭೆಗಳಿಂದಲೇ, ಕ್ರಿಸ್ತ ವಿರೋಧಿಯಾಗಿರುವಂತಹ ಪೋಪ್ ಸಭೆಗಳಿಂದಲೇ ಇದು ಬಂದಿರುವಂತದ್ದು ಎಂಬುದನ್ನು ಇತಿಹಾಸದಲ್ಲೂ ಸಹ ನಾವು ತಿಳಿದುಕೊಳ್ಳಬಹುದು. ಸರಿ, ಈಗ ವಾಕ್ಯವನ್ನು ಗಮನಿಸೋಣ. ಆದಿಕಾಂಡ ಹದಿನೆಂಟನೇ ಅಧ್ಯಾಯ ವಚನ ಒಂದರಿಂದ ಎರಡು. ಅಬ್ರಹಾಮನು ಮಧ್ಯಾಹ್ನದಲ್ಲಿ ಆಮ್ರೆ ತೋಪಿನ ತನ್ನ ಗೂಡಾರದ ಬಾಗಿಲಲ್ಲಿ ಕೂತಿರುವಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟನು. ಹೇಗೆಂದರೆ, ಅಬ್ರಹಾಮನು ಕಣ್ಣೆತ್ತಿ ನೋಡಲು ಅವನ ಎದುರಿನಲ್ಲಿ ಯಾರೋ ಮೂರು ಮಂದಿ ಪುರುಷರು ನಿಂತಿದ್ದರು. ಕೂಡಲೇ ಅವರನ್ನು ಎದುರುಗೊಳ್ಳುವುದಕ್ಕೆ ಅವನು ಗೂಡಾರದ ಬಾಗಿಲಿನಿಂದ ಓಡಿ ಹೋಗಿ. ಆಮೇನ್. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ತೆಗೆದುಕೊಂಡು ಹಲವಾರು ತ್ರಯೇಕ ಬೋಧಕರು ಹೇಳುವಂತದ್ದೇನೆಂದರೆ, ಇಲ್ಲಿ ಯಾರೋ ಮೂರು ಮಂದಿ ಪುರುಷರು ನಿಂತಿದ್ದರು, ಇವರು ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ ಹೇಳಿ ಉಪದೇಶ ಮಾಡುವವರಾಗಿದ್ದಾರೆ. ಆದರೆ ಇದು ಮೂರು ದೇವರುಗಳ ಅಥವಾ ದೇವರ ಜೊತೆ ದೇವದೂತರಿದ್ದರ ಎಂಬುದಾಗಿ ವಾಕ್ಯಗಳನ್ನು ಗಮನಿಸೋಣ. ಅದಕ್ಕೆ ವಾಕ್ಯ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನ. ಆ ದೂತರಿಬ್ಬರು ಸಾಯಂಕಾಲದಲ್ಲಿ ಸೋದೋಮಿಗೆ ಬಂದಾಗ ಲೋಟನು ಸೋದೋಮಿನ ಊರು ಬಾಗಿಲಿನಲ್ಲಿ ಕೂತುಕೊಂಡಿದ್ದನು. ಅವನು ಅವರನ್ನು ಕಂಡಾಗ ಎದ್ದು ಎದುರುಗೊಂಡು ಬಗ್ಗಿ ನಮಸ್ಕರಿಸಿದನು. ಆಮೇನ್. ಪ್ರೀತಿಯ ಸಹೋದರ ಸಹೋದರರೇ, ಈ ವಾಕ್ಯದಲ್ಲಿ ನಾವು ಗಮನಿಸುವಂತದ್ದು ಆ ದೂತರಿಬ್ಬರು ಸಾಯಂಕಾಲದಲ್ಲಿ ಸೋದೋಮಿಗೆ ಬಂದಾಗ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಆದಿಕಾಂಡ ಹದಿನೆಂಟನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನದವರೆಗೂ ಗಮನಿಸೋದಾದ್ರೆ, ಯೆಹೋವನ ಜೊತೆಲಿದ್ದಂತದ್ದು ಮಗನು ಮತ್ತು ಪರಿಶುದ್ಧಾತ್ಮನು ಅಲ್ಲ, ಯೆಹೋವನ ಜೊತೆಯಲ್ಲಿ ಇದ್ದಂತದ್ದು ಇಬ್ಬರು ದೇವದೂತರು ಎಂಬುದಾಗಿ ಸ್ಪಷ್ಟವಾಗಿ ತಿಳಿದಿರಬೇಕು ನನ್ನ ಸಹೋದರ ಸಹೋದರಿಯರೇ. ಸೊ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಅವರು ದೇವದೂತರು ಎಂಬುದಾಗಿ ಬರೆದಿದ್ರು ಸಹ ಇದೇ ವಾಕ್ಯವನ್ನು ಹಿಡಿದುಕೊಂಡು ಹಲವಾರು ಉಪದೇಶಕರು ಇಲ್ಲ, ಇವರು ದೇವದೂತರಲ್ಲ, ಇವರು ದೇವರುಗಳು, ಒಬ್ಬನು ಯೇಸು ಕ್ರಿಸ್ತನು, ಇನ್ನೊಬ್ಬನು ಪರಿಶುದ್ಧಾತ್ಮನು ಎಂಬುದಾಗಿ ಹೇಳುವವರಾಗಿರ್ತಾರೆ. ಅದಕ್ಕೆ ಬಳಸುವಂತ ವಚನ ಯಾವುದಂದ್ರೆ ಇದೇ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ಗಮನಿಸುವಂತದ್ದು, ಲೋಟನು ಅವನು ಅವರನ್ನು ಕಂಡಾಗ ಎದ್ದು ಎದುರುಗೊಂಡು ಬಗ್ಗಿ ನಮಸ್ಕರಿಸಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಲೋಟನು ಎದ್ದಿ ಅವರನ್ನು ನಮಸ್ಕರಿಸುತ್ತಿದ್ದಾನೆ, ಅವರ ಕಾಲಿಗೆ ಅಡ್ಡ ಬೀಳ್ತಾ ಇದ್ದಾನೆ, ಅವರು ಬೇಡ ಎಂಬುದಾಗಿ ಹೇಳಲಿಲ್ಲ. ಯಾಕಂದ್ರೆ ಅವರು ದೇವದೂತರಾಗಿದ್ರೆ ಅಥವಾ ಮನುಷ್ಯರಾಗಿದ್ದರೆ ಬೇಡ ಎಂಬುದಾಗಿ ಹೇಳ್ತಾ ಇದ್ರು. ಅವರು ದೇವರಾಗಿರೋದ್ರಿಂದ ಅವರು ಅವರಿಂದ ನಮಸ್ಕಾರವನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ ಅಥವಾ ಅಡ್ಡ ಬೀಳಿಸಿಕೊಳ್ತಾ ಇದ್ದಾರೆ ಎಂಬುದಾಗಿ ಉಪದೇಶವನ್ನು ಮಾಡುವವರಾಗಿದ್ದಾರೆ. ಆದರೆ ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ನಮಸ್ಕಾರ ಮಾಡುವುದಕ್ಕೂ ಅಡ್ಡ ಬೀಳುವುದಕ್ಕೂ ವ್ಯತ್ಯಾಸ ಉಂಟು. ಯಾಕಂದ್ರೆ ಅಡ್ಡ ಬೀಳುವುದು ಅಂದ್ರೆ ಏನು, ನಮಸ್ಕಾರ ಮಾಡುವುದು ಅಂದ್ರೆ ಏನು ಎಂಬುದನ್ನು ಈಗ ನಾವು ವಾಕ್ಯದಲ್ಲಿ ಗಮನಿಸೋಣ. ಪ್ರಕಟಣೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ವಚನ ಎಂಟರಿಂದ ಒಂಬತ್ತು. ಈ ಸಂಗತಿಗಳನ್ನು ಕೇಳಿ ಕಂಡವನು ಯೋಹಾನನೆಂಬ ನಾನೇ, ನಾನು ಕೇಳಿ ಕಂಡಾಗ ಈ ಸಂಗತಿಗಳನ್ನು ನನಗೆ ತೋರಿಸಿದ ದೇವದೂತನಿಗೆ ನಮಸ್ಕಾರ ಮಾಡಬೇಕೆಂದು ಅವನ ಪಾದಕ್ಕೆ ಬಿದ್ದೆನು. ಅವನು ನನಗೆ, ಮಾಡಬೇಡ ನೋಡು, ನಾನು ನಿನಗೂ ಪ್ರವಾದಿಗಳಾಗಿರುವ ನಿನ್ನ ಸಹೋದರರಿಗೂ ಈ ಪುಸ್ತಕದಲ್ಲಿ ಬರೆದಿರುವ ಮಾತುಗಳನ್ನು ಕೈಗೊಂಡು ನಡೆಯುವವರೆಗೂ ಜೊತೆಯ ದಾಸನಾಗಿದ್ದೇನೆ, ದೇವರಿಗೆ ನಮಸ್ಕಾರ ಮಾಡು ಎಂದು ಹೇಳಿದನು. ಆಮೇನ್. ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕು ನನ್ನ ಸಹೋದರ ಸಹೋದರರೇ, ಯೋಹಾನನು ದೇವದೂತರ ಕಾಲಿಗೆ ಬಿದ್ದಾಗ ಅಂದ್ರೆ ಅವನು ಪಾದಕ್ಕೆ ಬಿದ್ದೆನು ಎಂಬುದಾಗಿ ಇಲ್ಲಿ ಪದ ಬಳಕೆ ಮಾಡಿದ್ದಾರೆ. ಅದಕ್ಕೆ ದೇವದೂತರು ಹೇಳಿದ್ದಾರೆ ಮಾಡಬೇಡ ನೋಡು ಎಂಬುದಾಗಿ ಹೇಳುವಂತದ್ದಾಗಿದ್ದಾರೆ. ಆದರೆ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಲೋಟನು ಪಾದಕ್ಕೆ ಬಿದ್ದಿಲ್ಲ, ಬರೀ ಬಗ್ಗಿ ನಮಸ್ಕಾರ ಮಾಡಿದ್ದಾನೆ. ಸಾಧಾರಣವಾಗಿ ನಾವು ನಮ್ಮ ಸಹೋದರರು ನಮ್ಮ ಹಿರಿಯರು ಯಾರಾದ್ರೂ ಬಂದಾಗ ಹೋಗಿ ಹಗ್ ಮಾಡುವಂತದ್ದು ಅಂದ್ರೆ ತಬ್ಬುಕೊಳ್ಳುವಂತದ್ದು ಅಥವಾ ಬಗ್ಗಿ ನಮಸ್ಕರಿಸುವಂತದ್ದು, ಇದು ಮರ್ಯಾದೆ ಕೊಡುವಂತ ಒಂದು ಗುಣಲಕ್ಷಣಗಳು, ತಗ್ಗಿಸಿಕೊಳ್ಳುವಂತದ್ದು. ಆದರೆ ಪ್ರಕಟಣೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಎಂಟು ಒಂಬತ್ತರಲ್ಲಿ ನಾವು ವಾಕ್ಯ ಬರೆದಿರೋ ಪ್ರಕಾರ ಅವನ ಪಾದಕ್ಕೆ ಬಿದ್ದೆನು ಅಂದ್ರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಂತದ್ದು ಅದು ಅಡ್ಡ ಬೀಳುವಂತದ್ದು. ಆದ್ರೆ ಬಗ್ಗಿ ನಮಸ್ಕರಿಸುವಂತದ್ದು ಅಡ್ಡ ಬೀಳುವಂತದ್ದಲ್ಲ. ಅದಕ್ಕೆ ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಅವನು ಬಂದಾಗ ಕೊರ್ನೇಲ್ಯನು ಅವನನ್ನು ಎದುರುಗೊಂಡು ಅವನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿದನು. ಆಮೇನ್. ಇಲ್ಲಿ ನಾವು ಗಮನಿಸುವಂತದ್ದು, ಕೊರ್ನೇಲ್ಯನ್ ಎಂಬ ಒಬ್ಬ ವ್ಯಕ್ತಿ ಸೀಮೋನನಾದ ಪೇತ್ರನನ್ನು ಮನೆಗೆ ಕರೆಸುವಾಗ ಅವನು ಮನೆಗೆ ಬಂದ ತಕ್ಷಣ ಅವನ ಕಾಲಿಗೆ ಬಿದ್ದನು ಎಂಬುದಾಗಿ ನೋಡ್ತೇವೆ. ಆದ್ರೆ ಕೊರ್ನೇಲ್ಯನು, ಹೇಳಪ್ಪ, ನಾನು ನಿನ್ನಾಗೆ ಒಬ್ಬ ಮನುಷ್ಯನು ಎಂಬುದಾಗಿ ಅವನನ್ನು ಕರ್ಕೊಂಡು ಒಳಗಡೆ ಮಾತನಾಡುವುದಕ್ಕೆ ಹೋಗಿರ್ತಾರೆ. ಅದು ಮುಂದಿನ ವಾಕ್ಯದಲ್ಲಿ ನಾವು ಗಮನಿಸಬಹುದು. ಆದರೆ ಇಲ್ಲಿ ಸತ್ಯಾಂಶವನ್ನು ನಾವು ತಿಳಿದುಕೊಳ್ಳೋದೇನೆಂದ್ರೆ, ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡುವಂತದ್ದು ಅಡ್ಡ ಬೀಳುವಂತದ್ದು ಎಂಬುದಾಗಿ ಅರ್ಥ. ಆದ್ರೆ ಬಗ್ಗಿ ನಮಸ್ಕರಿಸುವಂತದ್ದು ಒಂದು ಮರ್ಯಾದೆಯನ್ನು ಕೊಡುವಂತದ್ದು ಒಂದು ಗುಣಲಕ್ಷಣ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಆದರೆ ತ್ರಿಯೇಕ ಬೋಧನೆಯನ್ನು ಬೋಧಿಸುವಂತವರು ಹೇಳುವುದೇನೆಂದ್ರೆ, ಅಲ್ಲಿ ಬಂದಿರುವಂತದ್ದು ಪರಿಶುದ್ಧಾತ್ಮನು ಮತ್ತು ಯೇಸು ಕ್ರಿಸ್ತರು, ಆದುದರಿಂದಲೇ ಲೋಟನು ಅಲ್ಲಿ ಅಡ್ಡ ಬಿದ್ದಿದ್ದಾನೆ, ಅದಕ್ಕೋಸ್ಕರ ಅವರು ಅಡ್ಡ ಬೀಳಬೇಡ ಎಂಬುದಾಗಿ ಹೇಳಲಿಲ್ಲ ಎಂಬುದಾಗಿ ಒಂದು ಸುಳ್ಳಾದ ಬೋಧನೆಯನ್ನು ಆದರೆ ಲೋಟನು ಅಡ್ಡ ಬೀಳಲಿಲ್ಲ, ಬರೀ ಬಗ್ಗಿ ನಮಸ್ಕರಿಸಿದ್ದಾನೆ. ಅದು ಯಾರಿಗೆ ಅಂದರೆ ದೇವದೂತರಿಗೆ ಎಂಬುದಾಗಿ ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ ನನ್ನ ಸಹೋದರ ಸಹೋದರಿಯರೇ. ಸರಿ, ಈ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಆದಿಕಾಂಡ ಹದಿನೆಂಟನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನದಲ್ಲಿ ಅಬ್ರಹಾಮನಿಗೆ ದರ್ಶನವನ್ನು ಕೊಟ್ಟಾಗ ಅಲ್ಲಿ ಕಾಣಿಸಿಕೊಂಡಂತದ್ದು ಯೆಹೋವ ದೇವರು ಮತ್ತು ಅವರ ಜೊತೆಯಲ್ಲಿ ಇಬ್ಬರು ದೂತರು ಎಂಬುದಾಗಿ ತಿಳಿದುಕೊಂಡೆವು. ಆದರೆ ಇಂದಿನ ಅನೇಕ ತ್ರಯೇಕವನ್ನು ಬೋಧಿಸುವಂತಹ ಬೋಧಕರುಗಳು ಹೇಳುವಂತದ್ದು ಇವರು ಟ್ರಿನಿಟಿ, ತ್ರಯೇಕತ್ವ ಎಂಬುದಾಗಿ, ಮೂರು ದೇವರುಗಳಿದ್ದಾರೆ ಎಂಬುದಾಗಿ ಬೋಧಿಸುವವರಾಗಿದ್ದಾರೆ. ಅದು ದೇವರ ವಾಕ್ಯಕ್ಕೆ ವಿರೋಧವಾದಂತಹ ಒಂದು ಬೋಧನೆ ಎಂಬುದಾಗಿ ತಿಳಿದುಕೊಂಡೆವು. ಈ ಭಾಗದ ಬಗ್ಗೆ ನಿಮ್ಗೆ ಏನಾದರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳಿಸಬಹುದು. Praise Lord brothers and sisters. ಇದುವರೆಗೂ ವಾಕ್ಯವನ್ನು, ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡುತ್ತಾ ಬರುತ್ತಾ ಇರುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿಯು ಘನತೆಯು ಗೌರವವು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.